ಸೂಡಾನ್‌ನ ಸಂಘರ್ಷದ ಮಧ್ಯೆ ಬೆಳಗಿದ ಕನ್ನಡತಿಯ ಧೈರ್ಯ, ವಿಶ್ವಸಂಸ್ಥೆ ಪ್ರಶಸ್ತಿಗೆ ಮೇಜರ್ ಸ್ವಾತಿ. ಗುಂಡಿನ ಶಬ್ದಗಳು, ಭೀತಿಯ ವಾತಾವರಣ ಮತ್ತು ಅನಿಶ್ಚಿತ ಬದುಕಿನ ನಡುವೆ ಸಾವಿರಾರು ಮಹಿಳೆಯರಿಗೆ ರಕ್ಷಣೆಯಾಗಿದ್ದ ಕನ್ನಡತಿ ಇಂದು ಜಾಗತಿಕ ವೇದಿಕೆಯಲ್ಲಿ ಮಿಂಚಿದ್ದಾರೆ. ಬೆಂಗಳೂರು ಮೂಲದ ಭಾರತೀಯ ಸೇನಾಧಿಕಾರಿ ಮೇಜರ್ ಸ್ವಾತಿ ಶಾಂತಕುಮಾರ್ ಅವರಿಗೆ ವಿಶ್ವಸಂಸ್ಥೆಯ ಪ್ರತಿಷ್ಠಿತ ಲಿಂಗ ಸಮಾನತೆ ಪ್ರತಿಪಾದಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಲಭಿಸಿದೆ. ದಕ್ಷಿಣ ಸುಡಾನ್ನಲ್ಲಿ ಮಹಿಳೆಯರ ಸುರಕ್ಷತೆ, ಗೌರವ ಮತ್ತು ಆತ್ಮವಿಶ್ವಾಸ ಕಾಪಾಡಲು ಕೈಗೊಂಡ ಅಪೂರ್ವ ಕಾರ್ಯಗಳು ಈ ಗೌರವಕ್ಕೆ ಕಾರಣವಾಗಿದೆ. ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯ ಭಾಗವಾಗಿ ಕಾರ್ಯನಿರ್ವಹಿಸಿದ ಸ್ವಾತಿ ನೇತೃತ್ವದ ಭಾರತೀಯ ತಂಡವು ಅತಿ ದೂರದ ದುರ್ಗಮ ಪ್ರದೇಶಗಳಲ್ಲಿ ಭೂ, ನದಿ ಮತ್ತು ವಾಯು ಗಸ್ತುಗಳನ್ನು ನಡೆಸಿ ಐದು ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಗೆ ಭದ್ರತೆಯನ್ನು ನೀಡಿದೆ. ಇದರ ಫಲವಾಗಿ ಗ್ರಾಮೀಣ ಸಮುದಾಯಗಳಲ್ಲಿ ಮಹಿಳೆಯರ ಧ್ವನಿ ಗಟ್ಟಿಯಾಗಿದ್ದು ಶಾಂತಿ ಮತ್ತು ನಂಬಿಕೆ ಬೆಳೆದಿದೆ. ನಾಲ್ಕು ಅಂತಿಮ ಸ್ಪರ್ಧಿಗಳ ನಡುವಿನ ಮತದಾನದಲ್ಲಿ ಅತ್ಯಧಿಕ ಮತಗಳನ್ನು ಪಡೆದು ಸ್ವಾತಿ ಈ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಅವರು ಅವರ ಸಂವೇದನಾಶೀಲ ನಾಯಕತ್ವವನ್ನು ಬಹಿರಂಗವಾಗಿ ಪ್ರಶಂಸಿಸಿದ್ದಾರೆ. ಈ ಸಾಧನೆಯ ಸುದ್ದಿ ಕೇಳಿ ಅವರ ತಾಯಿ ರಾಜಮಣಿ ಅವರ ಕಣ್ಣು ತೇವವಾಗಿದೆ. ಚಿಕ್ಕಂದಿನಿಂದಲೂ ಸ್ವಾತಿ ಧೈರ್ಯದ ಮಗಳು. ಇಂದು ಅವಳ ಸೇವೆಗೆ ವಿಶ್ವಸಂಸ್ಥೆಯೇ ಗೌರವ ನೀಡಿರುವುದು ಜೀವನದ ದೊಡ್ಡ ಸಂತೋಷ ಅಂತಾರೆ. ಲಿಂಗರಾಜಪುರದ ಮನೆ ಮಗಳಿಂದ ವಿಶ್ವ ವೇದಿಕೆಯವರೆಗೆ ಸಾಗಿದ ಸ್ವಾತಿಯ ಪಯಣ ಕನ್ನಡ ನಾಡಿನ ಹೆಮ್ಮೆ, ದೇಶದ ಪ್ರೇರಣೆಯಾಗಿದೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.